ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ನೋಡಿ. ನಿಮಗೆ ತೋರಿಸ್ತಿದ್ದೀನಿ ಯಾವ ಥರ ಸಾಂಬಾರಾಗಿದೆ ಅಂತ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೂಪರ್ ನಾಟಿ ಕೋಳಿ ಸಾಂಬಾರು ತಿಂದಂಗೆ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. Welcome to my channel Khushi Kannada cooking vlog. ಇವತ್ತು ನಾನು ಮೊಟ್ಟೆ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಇವತ್ತು ಒಂದು ಮೂರು ಕೆ ಜಿಯಷ್ಟು ಕೋಳಿ ತೊಗೊಂಡಿದ್ದೀನಿ, ಮೊಟ್ಟೆ ಕೋಳಿ. ಮೂರು ಅಂದರೆ ಇದು ಸೈಜು ದೊಡ್ಡವು ಬರ್ತವೆ, ಚಿಕ್ಕವು ಬೇಕು ಅಂದರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ನಮ್ಮಲ್ಲಿ ದೊಡ್ಡದೇ ತರೋದು. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಐದರಿಂದ ಆರು ಈರುಳ್ಳಿ ಹಾಕೋತಾ ಇದ್ದೀನಿ. ಅದಕ್ಕೆ ನೆಕ್ಸ್ಟು ಒಂದು ಮೂರರಿಂದ ನಾಲ್ಕು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ದೊಡ್ಡ ಒಂದು ನಾಲ್ಕರಿಂದ ಐದು ಇಂಚಷ್ಟು ಶುಂಠಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಪುದೀನ ಒಂದು ಒಂದೂವರೆ ಹಿಡಿಯಷ್ಟು. ನೆಕ್ಸ್ಟು ಇದಕ್ಕೆ ಚಕ್ಕೆ, ಲವಂಗ, ಮೆಣಸು. ಚಕ್ಕೆ ಒಂದು ಎರಡು ಮೂರು ಇಂಚು, ಒಂದು ನಾ ಐದರಿಂದ ಆರು ಲವಂಗ, ಒಂದು ಹತ್ತು ಕಾಳು ಮೆಣಸು. ಈಗ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕೊಳ್ಳೋಣ. ಈಗ ಇದನ್ನು ರುಬ್ಕೊಂಡು ಬರೋಣ. ಈಗ ನೋಡಿ ಮಿಕ್ಸಿ ಮಾಡಿದ್ದೀನಿ. ನೋಡಿ ಚಿಕನ್ನು ಈ ಸೈಡು ಮಿಕ್ಸಿ ಆಗಿದೆ ಮಸಾಲೆ. ಈಗ ಒಂದು ಕುಕ್ಕರ್ ಕಾಯಕ್ಕಿಡೋಣ. ಇದು ತುಂಬ ಕೋಳಿ ಗಟ್ಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಬೇಕಾಗುತ್ತೆ. ಇದು ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ರುಬ್ಬಿದ ಹಸಿ ಮಸಾಲೆ ಹಾಕ್ಕೊಳ್ಳೋಣ. ಈಗ ಇದನ್ನು ತುಂಬ ಒಂದು ಐದರಿಂದ ಹತ್ತು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಕೈ ಆಡಿಸ್ತಾ ಆಡಿಸ್ತಾ ಮಾಡ್ಕೊಳ್ಳಿ. ನೋಡಿ ಅದು ಫ್ಲೇವರ್ ಸ್ವಲ್ಪ ಬಿಟ್ಕೊಳ್ಳಿ ಅಂತ ಕ್ಯಾಪ್ ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡ್ತಿದ್ದೀನಿ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರೋ ಚಿಕನ್ನ ಆ್ಯಡ್ ಮಾಡ್ಕೊತಾಯಿದ್ದೀನಿ. ಎಲ್ಲ ಚಿಕನ್ನು ಈ ಕಡೆ ಮಸಾಲೆ ಒಳಗಡೆ ಆ್ಯಡ್ ಮಾಡ್ಕೊತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರಿಗಿಂತನೂ ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ.
ಈಗಿನಲ್ಲಿ ನಾಟಿ ಕೋಳಿನ ಮಾತಾಡ್ಸೋಕ್ಕೆ ಆಗಲ್ಲ, ಅದ್ರ ಬದಲು ಇದನ್ನೇ ನಾಟಿ ಕೋಳಿ ಸ್ಟೈಲಲ್ಲಿ ನಾವು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ರೌಂಡು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದರಿಂದ ಒಂದು ಎರಡು ಟೀ ಸ್ಪೂನಷ್ಟು ಮೆಣಸಿನ ಪುಡಿ, ಒಂದು ಕ್ವಾಂಟಿಟಿ ಜಾಸ್ತಿ ಇದೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೋತಾಯಿದ್ದೀನಿ. ನೀವು ಇದು ಕ್ವಾಂಟಿಟಿ ಕಮ್ಮಿ ತೊಗೊಳ್ಳೋರು ಕಡಿಮೆ ಮಾಡ್ಕೊಳ್ಳಿ. ಈಗ ಇದನ್ನು ಫಸ್ಟಿಗೆ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡೆಸ್ಕೊಳ್ಳೋಣ. ಅಂದರೆ ಅದು ಗಟ್ಟಿ ಕೋಳಿ ಇರುತ್ತಲ್ಲ, ಅದರಿಂದ ಫಸ್ಟ್ ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡೆಸ್ಕೊಳ್ಬೇಕು. ಈಗ ನೋಡಿ, ವಿಷಲ್ ಆಗಿದೆ, ತೋರಿಸ್ತಾ ಇದ್ದೀನಿ ಯಾವ ಥರ ಬಂದು ಎಷ್ಟು ನೀರು ಬಿಡ್ಕೊಂಡಿದೆ ಅಂತ. ಈಗ ಮಸಾಲೆ ಎಲ್ಲ ಬೆಂದಿದೆ. ಈಗ ನೆಕ್ಸ್ಟು ಮಸಾಲೆನ ರುಬ್ಕೊಳ್ಳೋಣ. ನೆಕ್ಸ್ಟ್ ಮಸಾಲೆಗೆ ಮತ್ತೆ ಜಾರ್ ತಗೊಂಡಿದ್ದೀನಿ, ಅದೇ ಮಿಕ್ಸಿ ಜಾರಿಗೆ ಫಸ್ಟು ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಧನಿಯಾ ಪೌಡ್ರು ಒಂದು ಮೂರುವರೆ ಚಮಚದಷ್ಟು ಹಾಕೋತಾ ಇದ್ದೀನಿ. ಅಂದರೆ ನಾನು ಜಾಸ್ತಿ ಸಾಂಬಾರು ಮಾಡ್ತಾಯಿದ್ದೀನಿ, ನೀವು ಕಡಿಮೆ ಸಾಂಬಾರು ಮಾಡೋರು ಕಡಿಮೆ ಮಾಡ್ಕೊಳ್ಳಿ. ಈಗ ಖಾರದ ಪುಡಿ ಒಂದು ಐದು ಚಮಚದಷ್ಟು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ನೀರು ಹಾಕೋಬಿಟ್ಟು ಒಂದು ರೌಂಡ್ಗೆ ಒಂದು ರೌಂಡ್ ಹಿಂಗೆ ಅನ್ಸ್ಬಿಟ್ಟು ಹಾಕೋಣ. ಮಿಕ್ಸಿಲಿ ಒಂದು ರೌಂಡು ಖಾರ ಮಸಾಲೆ ಓಡಿಸಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೇ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಕಾಣಿಸ್ತಾಯಿದೆ ಸಾಂಬಾರು. ಈಗ ಇದು ಖಾರ ಕುದೀತಾ ಇದೆ. ಈಗ ಇನ್ನೊಂದು ಕಾಯಿ ಮಸಾಲೆ ರುಬ್ಕೊಳ್ಳೋಣ. ಕಾಯಿ ನಾನು ಒಂದು ಭಾಗದಷ್ಟು ತಗೊಂಡಿದ್ದೀನಿ. ಅದಕ್ಕೇ ಒಂದು ಒಂದೂವರೆ ಚಮಚದಷ್ಟು ಕಡಲೆ ಹಾಕೊಳ್ಳಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಕಾಯಿ ಮಸಾಲೆನೂ ರೆಡಿಯಾಗಿದೆ. ಈಗ ಖಾರ ಮಸಾಲೆನೂ ಚೆನ್ನಾಗಿ ಕುದೀತಾಯಿದೆ. ಇದರೊಳಗಡೆ ಈಗ ಕಾಯಿ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗೆಲ್ಲ ಬೇಯ್ತಾಯಿದೆ. ಈಗೆಲ್ಲ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇದು ಕುದಿಯುತ್ತಾ ಇದೆ. ಈಗ ನಾವು ಅದರಲ್ಲಿರೋ ಮೊಟ್ಟೆಗಳನ್ನ ಹಾಕಬೇಕು. ನಾವು ಒಗ್ಗರಣೆಗೆ ಮೊಟ್ಟೆನ ಹಾಕೋಕ್ಕೆ ಹೋಗಬಾರ್ದು, ಏಕೆಂದರೆ ಮೊಟ್ಟೆ ಹೊಡ್ಕೊಬಿಡ್ತವೆ. ಅದೇ ಈಗ ಲಾಸ್ಟ್ ಒಂದು ಐದು ನಿಮಿಷ ಹಾಕ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದ ಮೇಲೆ ನೆಕ್ಸ್ಟು ನಾವು ಲಿಡ್ ಕ್ಲೋಸ್ ಮಾಡಬೇಕು. ಈಗ ನೋಡಿ, ಲಿಡ್ ಕ್ಲೋಸ್ ಮಾಡಿ ನೆಕ್ಸ್ಟ್ ಇನ್ನೊಂದು ಎರಡು ವಿಷಲ್ ಮಾ ಓಡಿಸ್ಕೊಂಡೆ. ಈಗ ನೋಡಿ, ನಿಮಗೆ ಸಾಂಬಾರು ಯಾವ ಥರ ರೆಡಿಯಾಗಿದೆ ಅಂತ ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ನೋಡಿ, ಮುದ್ದೆಗಂತೂ ಸೂಪರಾಗಿರುತ್ತೆ. ನೋಡಿ, ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನಿಮಗೆ ನೋಡಿ ಗೊತ್ತಾಗ್ತಿದೆ ಯಾವ ಥರ ಸಾಂಬಾರು ಟೆಕ್ಸ್ಚರ್ ಬಂದಿದೆ ಅಂತ. ಒಂದು ಸತಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಷ್ಟು ಕಲ್ಲರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.